ಆವಡ ಮಾಗನಿಡಮಲ್ಲ ಮಹಾಗಣಪತಿ ದೇವರಲ ನಂದನೇಶ್ವರ ದೇವರನು ದುಂಬುದಿ ಒಂದು ಗ್ರಾಮದ ದೇವರಾಯನಂಚತ್ತನ ಅಪ್ಪೆ ಉಳ್ಳಾಲ್ತಿನ ದುಂಬುದಿ ಒಂದು ಅಂಚನೆ ಲಕ್ಷ್ಮೀ ಜನಾರ್ದನ ದೇವರನು ದುಂಬುದಿ ಒಂದು ಪಂಚವರ್ಣದ ಪುಂಚದ ಮನ್ನಡ ಮೆರೆ ಒಂದು ಬತ್ತನಂಚತ್ತನ ನಾಗಬೆಮ್ಮರ ಚಿತ್ತನು ದುಂಬುದಿ ಒಂದು ಈ ರಾಜ್ಯಡು ಅಧಿಕಾರನು ಪಡೆಯೊಂದು ವೈದ್ಯನಂಚತ್ತನ ಜಾರಂದಾಯ ಬಂಟನ ಕರ್ಸಲದ ಪುರ್ಪದ ಗುಂತುನು ಮಂತೊಂದು ಕರಗಂಡೆನ ಕಾಪುಣಂಚಿತ್ತನ ಒರಿಬೊಬ್ಬುನು ದುಂಬುದಿ ಒಂದು ಜಲತೂದು ನೆಲೆಯಾಯನಂచెತ್ತಿನ ಒಡತಿ ಉಳ್ಳಾಲ್ತಿನ ಕೃಪಾಕಟಾಕ್ಷಣು ದುಂಬುದಿ ಒಂದು ಸಾವಿರ ಸೀಮೆನು ಕಾತೊಂದು ಬರ್ಪಿನಂచెತ್ತಿನ ಅಪ್ಪರಾಜರಾಜೇಶ್ವರಿಗೆ ತರಣು ತಗ್ಗ ಒಂದು ಏಳು ಕುಡಿ ಮುಮ್ಮಾಯನು ದುಂಬುದಿ ಒಂದು ಈ ಸಂಸಾರ ಆರಾಧನೆ ಮಲ್ತೊಂದು ಬೈದಿನಂచెತ್ತಿನ ಮೂಲನಾಗನ ಚಿತ್ತೊನು ದುಂಬುದಿ ಒಂದು ಸ್ಥಳನಾಗನ ಪಂತೊನು ಪತ್ತೊಂದು ಆದಿ ಆಲಾಡಿಡು ಒರಿಕುಮಾರಿ ಎರುವೆರು ಸಿರಿಕರಿನ ದುಂಬುದಿ ಒಂದು ಸ್ವಾಮಿ ಕಲ್ಲುಟ್ಟಿ ಬಂಜುರ್ಲಿ ದಾದನ ನಿನ್ನ ಬಂಗೇರ ಈ ಮೂಲ್ಯರ ಬಂಗೇರ ಕುಟುಂಬ ಇನಿತಾತ ದಿನಕ್ಕೂ ರಾಜ್ಯನು ಸೇರಾದನು ನೂಲು ಪಾಲು ಬ್ರಹ್ಮತ್ತು ಜೈನ ಮಡಸ್ಥಾನ ಗುತ್ತು ಮಡಸ್ಥಾನ ಬರ್ಕೆದ ಬಾಮ ಅಂಚೆನೆ ನಿನ್ನ ಎಲ್ಲಿ ಹಿಡ್ದು ಮಲ್ಲೆ ಮಲ್ಲೆ ಹಿಡ್ದು ಎಲ್ಲಿ ಒಂಜಿ ಕೋವೆದ ಕುಟುಂಬ ಒಂಜಿ ಕೋವೆಡು ಸೇರೊಂದು ರಾಜ್ಯದ ಕಲೊಟ್ಟು ದಿಬ್ಬನಾ ತಿಂಚಿತ್ತಿನ ಪುಡ್ತು ಸ್ವಾಮಿ ವರ್ತೆ ಬಂಜುರ್ಲಿ ದಾದನ ಈ ಬಡ ಸಂಸಾರಗೂ ಒಂಜಿ ಕಾಲೊಡು ನೇಮನೇರಿ ನಿಖಿಲೆಗ ಪೊರ್ಲು ಪೋಲಿಗೆಡು ಕೊರ್ಪುಂಚಿತ್ತಿನ ಸಂದರ್ಭಡು ಅಡೇ ಕಡೇ ಓಟೋಡು ಅಕೇರಿಗಾನಗ ಒಂಜಿ ರೂಪದ ನುಡಿನಿ ಈ ಕೊರಿಯಿಂಚಿತ್ತಿನ ಪೊರ್ತು ಅಂಚಿತ್ತಿನ ಪೊರ್ತುಡು ಸಂಸಾರಗೊಂಜಿ ಎಚ್ಚರಿಕೆಯನ್ನು ಕೊರಿಯ ಆ ಪ್ರಕಾರವಾದ ರಡ್ಡು ಕಾಲ ಕರಿಂಡಲ ಈ ಕಾಲಡು ನಿಖಿಲೆನು ಇರುವೆರಡು ಸತ್ಯೊಲೆತ್ತದು ನಿಖಲಡೆಪ್ಪುಣಂచెತ್ತಿನ ಜಕ್ಕೆನನ್ನು ಬುಡ್ದುಗೆತ್ತನೋಡು ಪನ್ಪುಣಂಚಿತ್ತಿನ ನಿನ್ನ ಭಕ್ತಿದ ಸಂಸಾರ ಇನಿ ಸೇರೊಂದೇರು. ಆ ಪ್ರಕಾರವಾದ ತಂತ್ರದಾರು ಕೊರಿಂಚಿತ್ತಿನ ದಿನಮಾನುಡಿ ನಿತ್ತಾತಿ ದಿನಕ್ಕೂ ಮಲ್ತೊಂಡೆರು. ಗೋದೋಳಿ ಲಗ್ನ ಮುಹೂರ್ತೊಡು ನಿನ್ನ ಬಾಲವಂಡಾರನು ಕೊಡಿಯಾಳಿಕು ಕೆರಪ ಒಂದು ನಿನ್ನ ಜಾಲಿ ಕಟ್ಟೊಡು ದೀನಂచెತ್ತಿನ ಮೂಜಿ ತಕ್ಕನ ಆಯುಷದ ಎನ್ನೇನು ಕೊರ್ದು ಜಳಕ ಸಿಂಗಾರುಳೆಂದು ಮಂತೊಂದು ಗಗ್ಗಾರ್ದೆಚ್ಚಡು ಗುಂತಿಂಚಿತ್ತಿನ ಪೊರ್ತು ಸ್ವಾಮಿ ಅಪ್ಪೆ ಕಲ್ಲುಟ್ಟೆ ದಾದನ ಭೂಮಂಡಲಗು ಜತ್ತು ಬರಡು ಧರ್ಮನು ಒರ್ಪೊಡು ಪನ್ಪುಣಂచెತ್ತಿನ ಸ್ವರೂಪಡು ಪಾರ್ವತಿ ರೂಪಡು ಇತ್ತಣ್ಣಾಂಡಲ ಕೆಲ್ಲ ಬುತ್ತಿಗೆ ಮಾರ್ನಾಡು ನೆಲೆಯಾನೆಂచెತ್ತಿನ ನೀಲ ಮಚ್ಚದಿನ ಐನನೆ ಗರ್ಭಡು ಜನನಾದ ಕಾಲಮ್ಮ ಪನ್ಪುಣಂచెತ್ತಿನ ಪುರಪುಡು ಮೆರೆವೊಂದು ಬತ್ತೊಂಡ ಪಲಯಗಾಯನಂచెತ್ತಿನ ಅನ್ಯಯನು ತಡೇರ ತೀರಂದ ಕಾರ್ಲದ ಕೊಡಿ ಪೇಂಟೆಗ್ ಕಲ್ಲುಡು ಪಾಡ್ದು ಕಡೆ ಪೇಂಟೆಗ್ ತೂಡು ಕೊರಿಂಚಿತ್ತಿನ ಕಲ್ಲುಟ್ಟಿ ಪನ್ಪುಣಂచెತ್ತಿನ ಪುರಪುಡು ಮೆರೆವೊಂದು ಬತ್ತ ದಾದನ ಕುಂಜ ಮೂಲ್ಯನ ಕಟ್ಟನು ಪತ್ತೊಂದು ರಾಯರ ಬಡ್ಡಕಟ್ಟೆ ರಾಯರ ಚಾವಡಿನೋಳು ಅಪ್ಪೆ ಕಲ್ಲುಟ್ಟಿಯಿಂದ ನೆಲೆಯ ಒಂದು ಬತ್ತೊಂಡರು. ಸ್ವಾಮಿ ವರಹಮೂರ್ತಿ ಕೈಲಾಸಗಿರಿ ಶಿವಪಾರ್ವತಿರೇ ಮೋಕ್ಯದ ಮಗೆ ಗಣಮಣಿ ಪನ್ಪುಣಂచెತ್ತಿನ ಪುರಪುಡು ಮೇಗಿಲೋಕುಡು ಮೆರೆ ಒಂದು ಬತ್ತರಿಗೆ ದಾದನ ಕಾಲಗಟ್ಟುಡು ಭೂಮಂಡಲುಡು ಧರ್ಮಣಿ ಇಜ್ಜಿ ಅಧರ್ಮಣಿ ತೆರೆದಿರ್ತು ಮೆರೆ ಪಿಂಚಿತ್ತಿನ ಕಾಲ ಅಂಚಿತ್ತಿ ಕಾಲುಡು ಭೂಮಂಡಲಗು ಧರ್ಮಸೂತನಿಗೆ ಜತ್ತು ಬತ್ತೊಂಡರು. ಅಮ್ಮ ಬೆರಿಗಾಡ್ದಿನ ಬೆರಿ ಬತ್ತೊಂಡರು. ಪೆರ್ಗಡೆ ರೋಗನು ನಿವಾರಣೆ ಮಂತೊಂಡರು. ದೇವರಿಜ್ಜಂದಿನಂಚಿತ್ತಿನ ಸಾನ್ನಿಧ್ಯಡು ದೇವರಿನ ನಾಟ ಒಂದು ಸಲಟ್ಟು ಅಣ್ಣಪ್ಪೆ ಸಲಟ್ಟು ಮಂಜುನಾಥೆ ಗಿರಿಟ್ಟ ಅಣ್ಣಪ್ಪೆ ಪನ್ಪುಣಂಚಿತ್ತಿನ ಪುರಪುಡು ನೇರ ಮೆರೊಂದು ಬತ್ತರ್ನಂಡಲ ನಾಲು ದಿಕ್ಕು ನಾಲು ರಾಜ್ಯನು ತೂವಂಡರು. ಬಡ್ಡ ಕಟ್ಟೆಡು ತಗೆಯ ತಂಗಡಿ ಇರುವೆರು ಶಕ್ತಿಲು ಕಲ್ಲುಟ್ಟಿ ಪಂಜುರ್ಲಿ ಪನ್ಪುಣಂಚಿತ್ತಿನ ಪುರಪುನು ಧಾರಣೆ ಮಲ್ತೊಂದು ಪಣ್ಣಂಗಲಿಗು ಪೋದು ಕುಟುಂಬದ ಅಧಿಕಾರನು ಪಡೆಯೊಂದು ಬತ್ತೊಂದು ಕಲ್ಲುಟ್ಟಿ ಪಂಜುರ್ಲಿ ಪನ್ಪೊಂಡಲ ದಾದನ ಈ ಒಂಜಿ ಕುಟುಂಬದ ಬಿರಿ ಪತ್ತೊಂದು ಯಾವ ಕಾಲಡು ಈ ಮಣ್ಣಿಗೆ ಬಾರ್ದು ಗಜ ಬಾರ್ದು ನಿಜ ಆತರ ಅಂದು ಗೊತ್ತುಜ್ಜಿ. ಇನಿ ಒಂಜಿ ರಾಜ್ಯ ನಂಬಿನ ಸಂಸಾರ ಕೂಡಿನ ಕುಟುಂಬ ಪತ್ತಪ್ಪೆ ಚೋಕುಲು ಪತ್ತೆ ಸಲಬು ಪತ್ತದ ಪ್ರಾರ್ಥನೆ ಮಲ್ಕೊಡು ಮಲ್ತಿನ ಚಿತ್ರ ಕಾರ್ಯಭಾಗಡು ಅನೇಕ ತರದ ತಪ್ಪು ದೋಷಲಿಪ್ಪು. ಜಪಡಾಯಿ ಬಾಲಬಂಡಾಡಾಡು, ಯಾರಾಯಿ ಕುಂತಾಲ ದುಂಪಡಾಡು, ಕರ್ತಿನ ಕೈಲ್ದಾಡು, ವೈತಿನ ಒಮ್ಮಡಾಡು, ಕೊಳತಿನ ಬಂಡಾಡು, ಗೋಪಾಯಿ ಗಗ್ಗರಳಾಡು, ಅನೇಕ ತರದ ತಪ್ಪು ದೋಷತ್ತಿನ ಗ್ರಾಮದೇವರ ಪಾದ ಬತ್ತೊನ್ನ, ಗ್ರಾಮದೈವನ್ನ ಕರ್ಸಲದ ಬರ್ಪದ ಗೊಂತರು ಮಂತೊನ್ನ, ಗುರು ಹಿರಿಯ ಆಕಲೆ ಪದಿಪದ ಗೊಂತರು ಮಂತೊನ್ನ, ಆಕಾಶನು ಬುಡ್ಲೆ ಸತಪಾತಾಳಡವನ್ನೇ ಸತಪಾತಾಳ ಬುಡ್ಲೆ ನಿಕಲ ಪ್ರತಿಬಿಂಬಡವನ್ನೇ ನಿಕಲ ಪ್ರತಿಬಿಂಬ ಬುಡ್ಲೆ ಪತಿಪೂರ್ಣ ಪದ್ನಾಜಿ ಕಲೆ ತಿಂಜೊಂದು.